ಭಾಗ 1. ಗಂಗಾ ನದಿಯ ತೀರದಲ್ಲಿ ಋಷಿಮುನಿಗಳು ಯಾಗ ಮಾಡುತ್ತಿರುತ್ತಾರೆ. ಅಲ್ಲಿಗೆ ಆಗಮಿಸಿದ ನಾರದರು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಲ್ಲಿ ಯಾರು ಶ್ರೇಷ್ಠರು, ಯಾರಿಗೆ ಯಾಗದ ಫಲ ಸಿಗಬೇಕು ಎಂದು ಪರೀಕ್ಷಿಸಲು ಭೃಗು ಮಹರ್ಷಿಗಳಿಗೆ ಅಪ್ಪಣೆ ನೀಡುತ್ತಾರೆ. ಭಾಗ 2. ನಾರದ ಮಹರ್ಷಿಗಳ ಮಾತಿಗೆ ಒಪ್ಪಿಕೊಂಡ ಭೃಗು ಮಹರ್ಷಿಯು ಲೋಕಕಲ್ಯಾಣಕ್ಕಾಗಿ ತ್ರಿಮೂರ್ತಿಗಳನ್ನು ಪರೀಕ್ಷಿಸಲು ಖುದ್ದಾಗಿ ತಾನೇ ಹೊರಡುವುದಾಗಿ ನಾರದರಲ್ಲಿ ತಿಳಿಸಿ ಮೊದಲು ಚತುರ್ಮುಖನಾದ ಬ್ರಹ್ಮನ ಲೋಕಕ್ಕೆ ಆಗಮಿಸುತ್ತಾರೆ. ಭೃಗು ಮಹರ್ಷಿಗಳು ಬಂದಾಗ ಬ್ರಹ್ಮನು ಸರಸ್ವತಿಯೊಂದಿಗೆ ಕುಳಿತು ಸಂಗೀತದಲ್ಲಿ ತಲ್ಲೀನರಾಗಿ ಮಹರ್ಷಿಗಳನ್ನು ಗಮನಿಸುವುದಿಲ್ಲ. ಇದರಿಂದ ಕೋಪಗೊಂಡ ಭೃಗು ಮಹರ್ಷಿಗಳು ಭೂಲೋಕದಲ್ಲಿ ನಿನಗೆ ಪೂಜೆ ಸಲ್ಲದಿರಲಿ ಎಂದು ಶಾಪ ನೀಡುತ್ತಾರೆ. ಭಾಗ 3. ಕೋಪಗೊಂಡ ಭೃಗು ಮಹರ್ಷಿಗಳು ನೇರವಾಗಿ ಕೈಲಾಸಕ್ಕೆ ಬರುತ್ತಾರೆ. ಅಲ್ಲಿ ಶಿವನು ಪಾರ್ವತಿಯ ನೃತ್ಯವನ್ನು ನೋಡುವುದರಲ್ಲಿ ತಲ್ಲೀನರಾಗಿರುತ್ತಾನೆ. ಮಹರ್ಷಿಗಳತ್ತ ಶಿವನು ಗಮನ ಹರಿಸುವುದಿಲ್ಲ. ಇದರಿಂದ ಕೋಪಗೊಂಡ ಮಹರ್ಷಿಯು ಭೂಲೋಕದಲ್ಲಿ ಎಲ್ಲಿಯೂ ನಿನಗೆ ವಿಗ್ರಹ ರೂಪದಲ್ಲಿ ಪೂಜೆ ಸಲ್ಲದಿರಲಿ, ಲಿಂಗ ರೂಪದಲ್ಲಿ ಮಾತ್ರ ನಿನಗೆ ಪೂಜೆ ಸಲ್ಲಲಿ ಎಂದು ಶಾಪವಿತ್ತರು. ಭಾಗ 4. ಕೋಪಗೊಂಡ ಭೃಗು ಮಹರ್ಷಿಗಳು ನೇರವಾಗಿ ವೈಕುಂಠಕ್ಕೆ ಬರುತ್ತಾರೆ. ಅಲ್ಲಿ ಲಕ್ಷ್ಮಿಯು ಮಹಾವಿಷ್ಣುವಿನ ಪಾದಸೇವೆಯಲ್ಲಿ ತೊಡಗಿದ್ದರಿಂದ ಮಹರ್ಷಿಗಳನ್ನು ಗಮನಿಸುವುದಿಲ್ಲ. ಇದರಿಂದ ಕೋಪಗೊಂಡ ಮಹರ್ಷಿಗಳು ಪಾದದಿಂದ ವಿಷ್ಣುವಿನ ಎದೆಗೆ ಒದೆಯುತ್ತಾನೆ.
ಭಾಗ 5. ಸ್ವಲ್ಪವೂ ಕೋಪಗೊಳ್ಳದ ವಿಷ್ಣು ಒದೆದ ಪಾದಗಳನ್ನು ಹಿಡಿದುಕೊಂಡು ಉಪಚರಿಸುತ್ತಾ ಭೃಗುವಿನ ಪಾದದಲ್ಲಿ ಇದ್ದ ಅಹಂಕಾರದ ಕಣ್ಣನ್ನು ಕಿತ್ತು ಹಾಕುತ್ತಾನೆ. ಆಗ ಮಹರ್ಷಿಗಳಿಗೆ ಜ್ಞಾನೋದಯವಾಗಿ ಕೋಪ ಅಹಂಕಾರಗಳಿಂದ ಮುಕ್ತರಾಗುತ್ತಾರೆ. ವಿಷ್ಣುವಿಗೆ ಯಾಗದ ಫಲ ಸಿಗಬೇಕೆಂದು ಅಪ್ಪಣೆ ಕೊಡುತ್ತಾರೆ. ಭಾಗ 6. ಮಹಾಲಕ್ಷ್ಮಿ ನೆಲೆಸಿರುವ ಮಹಾವಿಷ್ಣುವಿನ ಎದೆಭಾಗಕ್ಕೆ ಭೃಗು ಮಹರ್ಷಿಯು ಕಾಲಿನಿಂದ ಒದ್ದರೂ ಕೂಡ ಕೋಪಗೊಳ್ಳದ ವಿಷ್ಣುವನ್ನು ಕಂಡ ಮಹಾಲಕ್ಷ್ಮಿಯು ವೈಕುಂಠವನ್ನು ತೊರೆದು ಭೂಲೋಕದ ಕರವೀರಪುರಕ್ಕೆ ಬಂದು ತಪಸ್ಸನ್ನಾಚರಿಸುತ್ತಾಳೆ. ಭಾಗ 7. ಮಹಾವಿಷ್ಣುವು ಲಕ್ಷ್ಮಿಯನ್ನು ಹುಡುಕುತ್ತಾ ಭೂಲೋಕಕ್ಕೆ ಬಂದರು. ಅಲ್ಲಿ ವರಸ್ವಾಮಿಯ ಕ್ಷೇತ್ರಕ್ಕೆ ಬಂದು ನಮಸ್ಕರಿಸಿ ನನಗೆ ನಿಮ್ಮ ಕ್ಷೇತ್ರದಲ್ಲಿ ಇರಲು ಅನುಮತಿ ನೀಡಬೇಕೆಂದು ಕೇಳಿಕೊಂಡು ವರಸ್ವಾಮಿಯ ಆಶ್ರಯ ಪಡೆದರು. ಭಾಗ 8. ವಿಷ್ಣುವು ವರಸ್ವಾಮಿಯ ಕ್ಷೇತ್ರದಲ್ಲಿನ ಪ್ರದೇಶಗಳೆಲ್ಲೆಡೆ ಲಕ್ಷ್ಮಿಯನ್ನು ಹುಡುಕಿ ಬಳಲಿ ಬೆಂಡಾಗಿ ತಮ್ಮ ಆಯಾಸದ ಪರಿಹಾರಕ್ಕಾಗಿ ಒಂದು ನಿರ್ಜನ ಪ್ರದೇಶದಲ್ಲಿ ವಿಶ್ರಮಿಸುತ್ತಾರೆ. ಭಾಗ 9. ನಾರದರಿಂದ ಚೋಳರಾಜನ ಆಸ್ಥಾನದಲ್ಲಿ ವಿಷ್ಣುವು ವಾಸವಿರುವುದನ್ನು ಅರಿತ ಲಕ್ಷ್ಮಿಯು ಗೋಪಿಕೆಯ ವೇಷದಲ್ಲಿ ಅಲ್ಲಿಗೆ ಬಂದು ಬ್ರಹ್ಮನು ವೇಷ ಮರೆಸಿಕೊಂಡು ಹಸುವಿನ ರೂಪದಲ್ಲಿಯೂ ಶಿವನು ವೇಷ ಮರೆಸಿಕೊಂಡು ಕರುವಿನ ರೂಪದಲ್ಲಿಯೂ ಬಂದು ಮಹಾರಾಜನ ಆಸ್ಥಾನ ಸೇರುತ್ತಾರೆ. ಭಾಗ 10. ನಿರ್ಜನ ಪ್ರದೇಶದಲ್ಲಿ ನೀರು ಆಹಾರವಿಲ್ಲದೆ ಬಿಸಿಲು ಮಳೆಗಳಲ್ಲಿ ಬಳಲುತ್ತಿದ್ದ ಮಹಾವಿಷ್ಣುವನ್ನು ಕಂಡ ವಸುದೇವನು, ವಿಷ್ಣುವು ಹಿಂದೆ ದ್ವಾಪರಯುಗದಲ್ಲಿ ಮಗನಾದ ಮಮತೆಗಾಗಿ ತಾನೇ ವೃಕ್ಷವಾದನು ಮತ್ತು ತಾಯಿ ದೇವಕಿಯು ಹುತ್ತವಾಗಿ ಮಹಾವಿಷ್ಣುವಿಗೆ ಆಸರೆಯಾದರು. ಹಸುವು ಪ್ರತಿನಿತ್ಯ ಅಲ್ಲಿಗೆ ಬಂದು ವಿಷ್ಣುವಿಗೆ ಹಾಲು ನೀಡಿ ದಣಿವು ನೀಗಿಸುತ್ತಿತ್ತು. ಭಾಗ 11. ಇದನ್ನು ಕಂಡ ಗೋಪಾಲಕನು ಹಸುವು ಹುತ್ತದ ಮೇಲೆ ನಿಂತು ಹಾಲು ಕರೆಯುವುದನ್ನು ನೋಡಿ ಕೋಪಿಸಿಕೊಂಡು ಹಸುವನ್ನು ಕೊಡಲಿಯಿಂದ ಹೊಡೆಯಲು ಮುಂದಾದಾಗ ಹಸುವು ತಪ್ಪಿಸಿಕೊಂಡಿತು. ಅದು ಹುತ್ತದಲ್ಲಿ ಗುಪ್ತವಾಸವಿದ್ದ ವಿಷ್ಣುವಿನ ಹಣೆಗೆ ತಗುಲಿ ಗಾಯವಾಯಿತು. ಆಗ ವಿಷ್ಣುವು ಗೋಪಾಲಕನಿಗೆ ನೀನು ಬ್ರಹ್ಮಪಿಶಾಚಿಯಾಗೆಂದು ಶಾಪ ಕೊಟ್ಟನು.
ಭಾಗ 12. ಮಹಾವಿಷ್ಣುವಿನ ಹಣೆಗೆ ಏಟು ತಗುಲಿದ್ದನ್ನು ಕಂಡ ಬಕುಲಾದೇವಿಯು ತನ್ನ ಆಶ್ರಮಕ್ಕೆ ಕರೆದೊಯ್ದು ಉಪಚರಿಸುತ್ತಾಳೆ. ಬಕುಲಾದೇವಿ ದ್ವಾಪರಯುಗದಲ್ಲಿ ಬರುವ ಯಶೋಧ. ಆಕೆಯು ನಾನು ನಿನ್ನ ಕಲ್ಯಾಣವನ್ನು ನೋಡಬೇಕೆಂದು ಕೇಳಿದಾಗ ಸ್ವಾಮಿಯು ಕಲಿಯುಗದಲ್ಲಿ ನನ್ನ ಕಲ್ಯಾಣವನ್ನು ನೀನು ನೋಡಬಹುದು ಎಂದು ಮಾತು ನೀಡಿರುತ್ತಾನೆ. ಭಾಗ 13. ಚೋಳರಾಜನು ಯಾಗ ಮಾಡುವ ಉದ್ದೇಶದಿಂದ ಭೂಮಿಯ ಶುದ್ಧ ಕಾರ್ಯದಲ್ಲಿ ತೊಡಗಿರುತ್ತಾನೆ. ಆ ಸಂದರ್ಭದಲ್ಲಿ ಅವನ ಕೈಗೆ ಭೂಮಿಯಲ್ಲಿ ಒಂದು ಮಗು ಸಿಗುತ್ತದೆ. ಆ ಮಗುವಿಗೆ ಪದ್ಮಾವತಿ ಎಂದು ನಾಮಕರಣ ಮಾಡಿ ತನ್ನ ಮಗಳಂತೆ ಬೆಳೆಸುತ್ತಾನೆ. ಭಾಗ 14. ಪದ್ಮಾವತಿಯು ಬೆಳೆದು ಪ್ರಾಪ್ತ ವಯಸ್ಕಳಾದಾಗ ಒಮ್ಮೆ ಉದ್ಯಾನವನದಲ್ಲಿ ವಿಹರಿಸುತ್ತಿದ್ದಾಗ ಒಂದು ಮರಿ ಆನೆ ಅವಳನ್ನು ಅಟ್ಟಿಸಿಕೊಂಡು ಬರುತ್ತದೆ. ಆಗ ಅವಳು ಓಡಿ ಬರುತ್ತಿರುವುದನ್ನು ಕಂಡ ಶ್ರೀನಿವಾಸ ಅವಳನ್ನು ಆನೆಯಿಂದ ರಕ್ಷಿಸುತ್ತಾರೆ. ಇದು ಪದ್ಮಾವತಿ ಶ್ರೀನಿವಾಸರ ಭೇಟಿಗೆ ಕಾರಣವಾಗುತ್ತದೆ. ಭಾಗ 15. ಚೋಳರಾಜನ ಬಳಿಗೆ ಶ್ರೀನಿವಾಸ ವೇಷ ಮರೆಸಿಕೊಂಡು ಕಣಿ ಹೇಳುವ ಅಜ್ಜಿಯ ರೂಪದಲ್ಲಿ ಬರುತ್ತಾನೆ. ಪದ್ಮಾವತಿಯ ಕೈಯನ್ನು ಹಿಡಿದು ಅವಳಿಗೆ ಪ್ರಾಪ್ತ ವಯಸ್ಸು ಬಂದಿರುವುದರಿಂದ ಮದುವೆ ಮಾಡುವಂತೆ ಕಣಿ ಹೇಳುತ್ತಾನೆ. ಆಗ ಚೋಳರಾಜನು ಮದುವೆಗೆ ವ್ಯವಸ್ಥೆ ಮಾಡಿಕೊಳ್ಳುತ್ತಾನೆ. ಭಾಗ 16. ಚೋಳರಾಜನ ಆಸ್ಥಾನಕ್ಕೆ ಶುಕ ಮಹರ್ಷಿಗಳು ಬಂದು ಪದ್ಮಾವತಿಯ ಪುನರ್ಜನ್ಮದ ವೃತ್ತಾಂತವನ್ನು ವಿವರಿಸುತ್ತಾರೆ ಮತ್ತು ಪದ್ಮಾವತಿಯನ್ನು ಶ್ರೀನಿವಾಸನಿಗೆ ವಿವಾಹ ಮಾಡಿಕೊಡುವಂತೆ ಒಪ್ಪಿಸುತ್ತಾರೆ. ಭಾಗ 17. ಚೋಳರಾಜನೊಂದಿಗೆ ಮಾತನಾಡಿ ಪದ್ಮಾವತಿಯ ವಿವಾಹಕ್ಕೆ ಒಪ್ಪಿಗೆ ಪಡೆದ ಶುಕಮುನಿಗಳು ಶ್ರೀನಿವಾಸನಲ್ಲಿಗೆ ಬರುತ್ತಾರೆ. ಅಲ್ಲಿ ಶ್ರೀನಿವಾಸನು ಮುಂದೆ ನಡೆಯುವ ವಿವಾಹಕ್ಕೆ ಬೇಕಾದ ಸಕಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲು ದೇವಾನುದೇವತೆಗಳ ಸಭೆಯನ್ನು ಕರೆದು ಚರ್ಚಿಸುವಂತೆ ಶುಕಮುನಿಗಳಿಗೆ ಹೇಳುತ್ತಾರೆ.
ಭಾಗ 18. ಶ್ರೀನಿವಾಸನು ವಿವಾಹ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಬ್ರಹ್ಮ, ಶಿವ ಮತ್ತು ಇಂದ್ರಾದಿ ದೇವತೆಗಳೊಂದಿಗೆ ಹಣಕಾಸಿನ ವ್ಯವಸ್ಥೆ ಕುರಿತಂತೆ ಚರ್ಚಿಸಿ ಶ್ರೀನಿವಾಸನ ವಿವಾಹದ ಹಣಕಾಸು ವ್ಯವಸ್ಥೆಗೆ ಸಂಬಂಧಿಸಿದಂತೆ ಕುಬೇರನಲ್ಲಿ ಕೇಳಲು ನಿರ್ಧರಿಸುತ್ತಾರೆ. ಭಾಗ 19. ವಿವಾಹಕ್ಕೆ ಹಣವನ್ನು ಧನಕನಕಾದಿಗಳನ್ನು ಸಾಲ ರೂಪದಲ್ಲಿ ನೀಡಬೇಕೆಂತಲೂ ಅದನ್ನು ಭಕ್ತರು ಧರ್ಮ ರೂಪದಲ್ಲಿ ಸಂಪಾದಿಸಿ ನೀಡಿದ ಹಣವು ಬಡ್ಡಿ ರೂಪದಲ್ಲಿ ಪೂರ್ಣ ಕಲಿಯುಗದ ಅಂತ್ಯದವರೆಗೂ ಕೊಡುತ್ತೇನೆ ಎಂಬ ಒಪ್ಪಂದ ಮಾಡಿಕೊಂಡು ನಗನಾಣ್ಯಗಳನ್ನು ಸಾಲ ಪಡೆಯುತ್ತಾನೆ. ಭಾಗ 21. ಶ್ರೀ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣ. ಚೋಳರಾಜನು ಶ್ರೀನಿವಾಸ ಮತ್ತು ಪದ್ಮಾವತಿಯ ಕಲ್ಯಾಣವನ್ನು ಬ್ರಹ್ಮ, ಶಿವ, ನಾರದ, ಗರುಡ, ಆಂಜನೇಯ, ಗಣೇಶ, ಸುಬ್ರಹ್ಮಣ್ಯ, ಬಕುಲಾದೇವಿ ಸೇರಿದಂತೆ ಸಪ್ತ ಋಷಿಗಳು ಹಾಗೂ ದೇವಾನುದೇವತೆಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿಸುತ್ತಾರೆ. ಭಾಗ 22. ನಾರದರು ಮಹಾಲಕ್ಷ್ಮಿಯು ತಪಸ್ಸನ್ನಾಚರಿಸುತ್ತಿದ್ದ ಕರವೀರಪುರಕ್ಕೆ ಬರುತ್ತಾರೆ ಮತ್ತು ಪದ್ಮಾವತಿಯ ವಿವಾಹವನ್ನು ಕುರಿತು ಮಾಹಿತಿ ನೀಡಿದಾಗ ಲಕ್ಷ್ಮಿಯು ತಪಸ್ಸನ್ನು ಬಿಟ್ಟು ಶ್ರೀನಿವಾಸನನ್ನು ಹುಡುಕಿಕೊಂಡು ಶ್ರೀನಿವಾಸನಿರುವಲ್ಲಿಗೆ ಹೊರಡುತ್ತಾಳೆ. ಭಾಗ 23. ತಪಸ್ಸಿನಿಂದ ಎದ್ದು ಬಂದ ಲಕ್ಷ್ಮಿಯು ಶ್ರೀನಿವಾಸ ಪದ್ಮಾವತಿ ಇರುವ ಸ್ಥಳಕ್ಕೆ ಆಗಮಿಸಿ ಪದ್ಮಾವತಿಯೊಂದಿಗೆ ನಡೆದ ವಿವಾಹವನ್ನು ವಿರೋಧಿಸಿ ವಾಗ್ವಾದಕ್ಕಿಳಿಯುತ್ತಾಳೆ. ಈ ಮೂವರೊಡನೆ ನಡೆದ ವಾಗ್ವಾದದಲ್ಲಿ ಶ್ರೀನಿವಾಸನು ಮೌನ ವಹಿಸಿದ್ದರಿಂದ ಮಹಾಲಕ್ಷ್ಮಿಯು ನಾವು ಇಷ್ಟೆಲ್ಲ ವಾಗ್ವಾದ ಮಾಡುತ್ತಿದ್ದರೂ ನೀವು ಕಲ್ಲು ಬಂಡೆಯಂತೆ ಇದ್ದೀರಲ್ಲ ಎಂದಾಗ ಶ್ರೀನಿವಾಸನು 7 ಹೆಜ್ಜೆ ಹಿಂದೆ ಸರಿದು ಶಿಲೆಯಾಗಿ ನಿಲ್ಲುತ್ತಾನೆ. ಆ 7 ಹೆಜ್ಜೆಗಳೇ ಇಂದಿನ ವೃಷಭಾದ್ರಿ, ಅಂಜನಾದ್ರಿ, ನೀಲಾದ್ರಿ, ಗರುಡಾದ್ರಿ, ಶೇಷಾದ್ರಿ, ನಾರಾಯಣಾದ್ರಿ, ವೆಂಕಟಾದ್ರಿ ಪರ್ವತಗಳು. ಶಿಲೆಯಾಗಿರುವುದನ್ನು ಕಂಡ ಮಹಾಲಕ್ಷ್ಮಿಯು ಕೊಲ್ಲಾಪುರದಲ್ಲಿ ಬಂದು ಶಿಲೆಯಾಗಿ ನೆಲೆಸುತ್ತಾರೆ. ಪದ್ಮಾವತಿಯು ಶ್ರೀನಿವಾಸ ಮಂಗಾಪುರದಲ್ಲಿ ಶಿಲೆಯಾಗಿ ನೆಲೆಸುತ್ತಾರೆ. ಅಂದಿನಿಂದ ಇಂದಿನವರೆಗೂ ದೇವಾನುದೇವತೆಗಳ ಸಾಕ್ಷಿಯಾಗಿ ಶ್ರೀನಿವಾಸನು ವೆಂಕಟೇಶ್ವರ ನಾಮಾಂಕಿತದಲ್ಲಿ ಭಕ್ತ ಜನರ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸುತ್ತಿದ್ದಾರೆ.
ಕ್ಷೀರಸಾಗರ ಮಂಥನ, ಸಮುದ್ರ ಮಂಥನ. ಕ್ಷೀರಸಾಗರದ ಮಂಥನ ಒಂದು ಸುದೀರ್ಘವಾದ ಪ್ರಕ್ರಿಯೆ. ಕಡೆಗೋಲಾಗಿ ಮೇರುಪರ್ವತವನ್ನು ಹಗ್ಗವಾಗಿ ಸರ್ಪಗಳ ರಾಜ ವಾಸುಕಿಯನ್ನು ಬಳಸಲಾಯಿತು. ದೇವತೆಗಳು ಹಾವಿನ ಬಾಲವನ್ನು ಮತ್ತು ಅಸುರರು ಹಾವಿನ ಹೆಡೆಯ ಭಾಗವನ್ನು ಹಿಡಿದರು. ಹಾವನ್ನು ಒಮ್ಮೆ ಅಸುರರು, ಒಮ್ಮೆ ದೇವತೆಗಳು ಎಳೆದರು. ಇದರಿಂದ ಪರ್ವತವು ತಿರುಗತೊಡಗಿತು. ಸಮುದ್ರ ಮಂಥನ ಪ್ರಾರಂಭವಾಯಿತು. ಆದರೆ ಪರ್ವತವು ಕ್ರಮೇಣ ಸಾಗರದಲ್ಲಿ ಮುಳುಗತೊಡಗಿತು. ಆಗ ಮಹಾವಿಷ್ಣುವು ಆಮೆಯಾಗಿ ತನ್ನ ಎರಡನೇ ಕೂರ್ಮ ಅವತಾರವನ್ನು ತಾಳಿ ಮೇರುಪರ್ವತವನ್ನು ಹೊತ್ತನು.